ಕೇಂದ್ರ ಸರ್ಕಾರದ ಬಜೆಟ್ karnataka ಕ್ಕೆ ಮಲತಾಯಿ ಧೋರಣೆ ಮಾಡಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರತಿಭಟನೆಯನ್ನ ನಡೆಸಿತು. ಮಂಗಳೂರಿನ ಮನಪ ಕಚೇರಿ ಮುಂಭಾಗದ ಗಾಂಧಿ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ಸಭೆಯಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ವಿರುದ್ಧ ಕಿಡಿಕಾರಿದರು. ಹೆಚ್ಚು ಬಾರಿ ಬಜೆಟ್ ಮಂಡಿಸಿದ ವಿತ್ತ ಸಚಿವೆ, ಆದರೆ ಈ ಬಜೆಟ್ನಲ್ಲಿ ಏನೂ ಇಲ್ಲ, ಖಾಲಿ ಖಾಲಿ ಬಜೆಟ್, ಕೇವಲ ಎರಡು ರಾಜ್ಯಗಳಿಗೆ ಮಾತ್ರ ಸಮಾಧಾನಪಡಿಸಲು ಮಂಡಿಸಿದ ಬಜೆಟ್ ಎಂದು ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕೈಯಲ್ಲಿ ಚೆಂಬು ಹಿಡ್ಕೊಂಡು ಪ್ರತಿಭಟನೆಯನ್ನು ಮಾಡಿದರು.
ಹಾಗೂ ರಾಮ ಸೀತೆ ರಾಮನಿಗೆ ಅಪವಾದ ಮಾಡಿದಂತ ಈ ಕೇಂದ್ರ ಬಜೆಟ್ ಮಂಡಿಸಿದ್ದು ರಾಜ್ಯ ಸರ್ಕಾರದಿಂದ ಆಯ್ಕೆಯಾದಂತಹ ಆಘಾತಕಾರಿಯಾಗಿದೆ ಎಂಬಂತ ನೋವಿನಿಂದ ನಾವು ಇಂದು ಬೀದಿಗೆ ಬಂದಿದ್ದೇವೆ. ಈ ರಾಜ್ಯ ಸರ್ಕಾರ ಕ್ಯಾ ಖಾ ರಹಾ ಹೈ, ಕ್ಯಾ ಖಾ ರಹಾ ಹೈ, ತೋಡಿ ಖಾ ರಹಾ ಹೈ, ಇಸ್ तरह है, ಬೀದಿ में लटक रहे हैं, क्योंकि उद्योग का अच्छे दिन है। प्रधानमंत्री जी, आप इसका उत्तर है, मगर आप अच्छे दिन आने वाला है ಎಂದು ಹೇಳಿ ನಮ್ಮನ್ನ.